deepika Padukone ಅವರು ಸ್ಪಿರಿಟ್ ಚಿತ್ರದಿಂದ ಹೊರನಡೆದಿದ್ದಾರೆ. ಇದಾದ ಬೆನ್ನಲ್ಲೇ deepika padukone ಅವರು ಕಥೆಯನ್ನ ಸೋರಿಕೆ ಮಾಡಿದ್ದಾರೆ ಎಂದು ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ ಆರೋಪಿಸಿದ್ದಾರೆ. ಚಿತ್ರದ ಬೋಲ್ಡ್ ದೃಶ್ಯಗಳು ಮತ್ತು ಎ ಪ್ರಮಾಣ ಪತ್ರದ ಬಗ್ಗೆ deepika ಅವರ ಆಪ್ತ ವಲಯದಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಕನ್ನಡ ಚಿತ್ರರಂಗದಿಂದ ವೃತ್ತಿ ಜೀವನ ಆರಂಭಿಸಿ ಈಗ ಬಾಲಿವುಡ್ನಲ್ಲಿ ಮಿಂಚುತ್ತಿದ್ದಾರೆ ಪಡುಕೋಣೆ. ಹಲವು ಹಿಟ್ ಚಿತ್ರಗಳನ್ನ ನೀಡಿದ್ದಾರೆ, ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದ್ದಾರೆ. ಇಷ್ಟೆಲ್ಲ ಇದ್ರೂ deepika padukone ಮಾತ್ರ ಸಣ್ಣ ಬುದ್ಧಿಯನ್ನ ಬಿಟ್ಟಿಲ್ಲ. ಈ ವಿಚಾರವನ್ನ ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ ಅವರು ಖಾರವಾಗಿ ಟೀಕಿಸಿದ್ದಾರೆ. deepika ಸ್ಪಿರಿಟ್ ಚಿತ್ರದ ಕಥೆಯನ್ನ ಲೀಕ್ ಮಾಡಿದ್ದಾರಂತೆ. ಈ ಚಿತ್ರದಲ್ಲಿ ಹಲವು ಬೋಲ್ಡ್ ದೃಶ್ಯಗಳಿದ್ದು ಸಿನಿಮಾಗೆ ಎ ಪ್ರಮಾಣ ಪತ್ರ ಸಿಗತ್ತೆ ಎಂಬುದನ್ನ ಆಪ್ತ ವಲಯದಲ್ಲಿ ರಿವೀಲ್ ಮಾಡಿದ್ದಾರೆ. ಚಿತ್ರದ ಕಥೆಯನ್ನ ಕೂಡ ಹೇಳ್ಕೊಂಡಿದ್ದಾರೆ. ಆಪ್ತ ವಲಯದವರು ಇನ್ನಷ್ಟು ಮಂದಿಗೆ ಹೇಳಿದ್ದು ಈಗ ಚಿತ್ರದ ಪ್ರಮುಖ ವಿಷಯಗಳೇ ಸೋರಿಕೆ ಆಗಿದೆ. ಇದರಿಂದ ಸಂದೀಪ್ ಸಿಟ್ಟಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಬರ್ಕೊಂಡಿದ್ದಾರೆ. ನಾನು ಓರ್ವ ಕಲಾವಿದನಾಗಿ ಕತೆ ಹೇಳುವಾಗ ಸಂಪೂರ್ಣ ನಂಬಿಕೆ ಇಡ್ತೀನಿ, ಯಾರಿಗೂ ಕಥೆಯನ್ನ ಹೇಳ್ಬಾರ್ದು ಅನ್ನುವಂತ ಒಪ್ಪಂದ ಕೂಡ ಇರುತ್ತೆ. ಆದ್ರೆ ನೀವು ನಿಯಮವನ್ನ ಮುರಿಯುವ ಮೂಲಕ ನಿಮ್ಮತನವನ್ನ ನೀವು ಬಹಿರಂಗ ಪಡಿಸಿದಂತಾಗಿದೆ. ಕಿರಿಯ ಕಲಾವಿದರನ್ನ ಕೆಳಕ್ಕೆ ಹಾಕಿದಲ್ಲದೆ ನನ್ನ ಕಥೆಯನ್ನ ರಿವೀಲ್ ಮಾಡಿದ್ದೀರಿ ಅಂತ ಸಂದೀಪ್ ಟ್ವೀಟ್ ಮಾಡಿದ್ದಾರೆ. ಇದು ದೀಪಿಕಾಗೆ ಹೇಳಿದ್ದು ಎನ್ನಲಾಗ್ತಿದೆ.